ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಈ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಬಿಳೇನಹಳ್ಳಿ ಗ್ರಾಮದ ನಾಗರಾಜಣ್ಣ ಅವರು ಏನು ನಮ್ಮ hallikar ಹಸುಗಳನ್ನು, ಹೋರಿಗಳನ್ನ, ಕರುಗಳನ್ನ ಸಾಕ್ತಾ ಇದ್ರು, ಅದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೆ. ಸೊ ಈ ಒಂದು ವಿಡಿಯೋದಲ್ಲಿ ಇವರು ಬೆಟ್ಟಕ್ಕೆ ಹೋಗಿ ಈ ಒಂದು ಹಸುಗಳನ್ನು ಮೇಯಿಸ್ಕೊಂಬರ್ತಾರೆ. ಸೊ ಅಲ್ಲಿ ಇವ್ರಿಗೆ ಉಂಟಾಗುವಂತಹ ಸಮಸ್ಯೆಗಳು ಏನು, ಮತ್ತು ಅದಕ್ಕೆ ಇವರು ಕಂಡುಕೊಂಡಿರುವಂತಹ ಪರಿಹಾರಗಳೇನು, ಮತ್ತು ಅಲ್ಲಿ ಎಷ್ಟು ಕಷ್ಟ ಇರುತ್ತೆ ಎನ್ನುವುದರ ಸಂಪೂರ್ಣವಾದ ವಿವರವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಮ್ಮ ಫೇಸ್ಬುಕ್ ಪೇಜ್ನ ನೀವಿನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ. ಮತ್ತು ನಾವು ಇನ್ಸ್ಟಾಗ್ರಾಮದಲ್ಲೂ ಸಹ ಇದ್ದೇವೆ, ಸೊ ಅಲ್ಲೂ ಸಹ ನೀವು ನಮ್ಮನ್ನು ಫಾಲೋ ಮಾಡಬಹುದು ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋವನ್ನು ನಾವು ಶುರು ಮಾಡೋಣ.
ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ಈಗ ಇಲ್ಲಿ ಬೆಟ್ಟಕ್ಕೆ ಬಂದಿದ್ರಿ ಮೇಯ್ಸೋದಕ್ಕೆ.
ಹೌದು
ಇಲ್ಲಿ ಬೆಟ್ಟದಲ್ಲಿ ಏನು ಕಾಡು ಪ್ರಾಣಿಗಳ ಹಾವಳಿ ಏನೂ ಆಗಲ್ವಾ ಸರ್?
ಸರ್, ಇದೇ ಕಾಡು ಪ್ರಾಣಿಗಳು ಇದ್ದಾವೆ.
ಹಾಂ
ಅಂದರೆ ಚಿರತೆ, ಈ ಮತ್ತು ಬೇರೆ ಚ ಕಿರ್ಕ ಈ ಥರ ಎಲ್ಲ ಇದ್ದಾವೆ.
ಹಾಂ ಹಾಂ
ಅಂದರೆ ನಾವು ಆದರೂ ಹುಷಾರಿ ಮಾಡ್ಬೇಕು, ಅದನ್ನು ಜೋಪಾನ ಮಾಡಿ ಮೇಯಿಸ್ಬೇಕು.
ಅಂದರೆ ನೀವು ಇಲ್ಲಿವರೆಗೆ ಎಷ್ಟು ಕಳ್ಕೊಂಡಿದ್ದೀರಿ ಸರ್ ಚಿರತೆ ಹಾವಳಿಯಿಂದ?
ಸರ್ ಹೋಗಿದ ಭಾಳ ಹೋಗಿದ್ದಾವೆ, ಹೋಗೋ ಅಂಥವು ಹೋಗಿದ್ದಾವೆ, ಉಳಿಯೋ ಅಂತ ಉಳಿದಿದ್ದಾವೆ. ಆದರೂ ನಾವು ಹುಷಾರಿ ಮಾಡಿ ಮೇಯಿಸ್ತೀವಿ. ಆದರೂ ಒಮ್ಮೆ ಅಪ್ಪಿತಪ್ಪಿ ಬಂದಾಗ ಏನು ಮಾಡೋಕ್ಕೆ ಬರೋಲ್ಲ, ಅದರದ್ದು ಒಂದು ಹೊಟ್ಟೆಪಾಡು ಬಂದು ಮ್ಯಾಲೆ ಬಿದ್ದು ಬಿಡುತ್ತೆ. ಬಿದ್ದು ಎಳೆದು ಎಷ್ಟೋ ಕರುಗಳು ತಗೊಂಡೋಗಿದೆ ಕೆಲವು.
ಓಕೆ ಸರ್, ಈಗ ವರ್ಷ ಪೂರ್ತಿ ಇಲ್ಲಿ ಬೆಟ್ಟದಲ್ಲಿ ಮೇವು ಸಿಗುತ್ತಾ ಸರ್?
ಹಾಂ, ವರ್ಷ ಪೂರ್ತಿ ಏನು ಸಿಗೋದಿಲ್ಲ. ಈಗ ಇನ್ಮೇಲೆ ಏನಿದ್ರು ಈಗ ಇದು ಈ ರೀತಿ ಮಾರ್ಚ್ ತಿಂಗಳಲ್ವಾ, ಹಾಂ ಮೇ ತಿಂಗಳವರೆಗೂ ಅಷ್ಟೇ.
ಹಾಂ, ಮಾರ್ಚ್ ಮೇ ತಿಂಗಳವರೆಗೂ ಇರುತ್ತೆ.
ಹಾಂ,
ಮಳೆಗಾಲದಲ್ಲಿ ಏನು ಮಾಡ್ತೀರಿ ಸರ್ ಮೈಸೂರು?
ಮಳೆಗಾಲದಲ್ಲಿ ಕ ಗುಡ್ಡದಲ್ಲೇ ಮೇಯಿಸ್ತೀವಿ.
ಮಳೆಗಾಲದಲ್ಲಿ ಮಳೆಗೆ ತೊಂದರೆ ಆಗಲ್ಲ
ಮಳೆಗಾಲದಲ್ಲಿ ಒಂದು ಎಂಟು ತಿಂಗಳು ಗುಡ್ಡದಲ್ಲಿ ಮೇಯುತ್ತೆ. ಇನ್ನು ನಾಲ್ಕು ತಿಂಗಳು ಹಿಂಗೆ ಈ ಬೀಳು, ಈ ಕಟ್ಟೆ ಈ ಸೈಡಲ್ಲಿ ಇಲ್ಲೇ ಕೆಳಗಡೆ ಮೇಯಿಸ್ತೀವಿ. ಆಗೆಲ್ಲ ಈಗ ಬೇಸಿಗೆ ಇದು ಬಂದಾಗ, ಬೇಸಿಗೆ ರೊಟ್ಟಿ ಬಂದಾಗ ಬೆ ಕಾಡು ಬೆಂದಾಗ ಏನು ಉಳಿಯಲ್ಲ ಅಲ್ಲಿ.
ಸರ್? ಈಗ ಮಳೆಗಾಲದಲ್ಲಿ ಈ ಭಾಗದಲ್ಲಿ ಕಂಟಿನ್ಯೂಸ್ ಆಗಿ ಮಳೆ ಬಂತು ಅಂತ ಇಟ್ಕೊಳ್ಳಿ, ಆ ಟೈಮಲ್ಲೂ ಇಲ್ಲಿ ಬೆಟ್ಟಕ್ಕೆ ಬಂದು ಮೇಯಿಸ್ತಾರೆ ಮಳೆ ಬರ್ತಾ ಇದ್ರು?
ಮಳೆ ಬರ್ತಾಯಿದ್ರೆ ಬೆಟ್ಟಕ್ಕೆ ಬರ್ತೀವಿ.
ಸರ್, ಇಲ್ಲೇನು ಕಾಲು ಜಾರಿ ಬೀಳೋದು ಆ ಥರ ಏನಾಗಿಲ್ಲ?
ಇಲ್ಲ ಇಲ್ಲ ಇಲ್ಲ, ಎಲ್ಲ ಮಟ್ಟು ಜಾಗ ಇದೆ, ಮೇಲೆಲ್ಲ ಮಟ್ಟು ಜಾಗ ಇದೆ, ಎಕರೆಗಟ್ಟಲೆ ಇದೆ ಮೇಲೆ ಮಟ್ಟು ಜಾಗ.
ಹಾಂ ಹಾಂ
ಇಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಕಡ್ದಿರುತ್ತೆ, ಬಳದ ಮಕ್ಕ ಬಳದ ಮಕ್ಕ ಮೇಯಿಸ್ತೀವಿ, ಬಿಟ್ಕೊಂಡು ಹೋಗ್ಬಿಡ್ತೀವಿ ಮೇಲೆ. ಮೇಲೆ ಹೋದಾಗ ಮೇಯ್ಸ್ಕೊಂತೀವಿ ಅಲ್ಲೆಲ್ಲ.
ಸರ್, ಈಗ ಈ ಹಳ್ಳಿ ಕಾರೆಲ್ಲ ಸಿಕ್ಕಾಪಟ್ಟೆ ರ್ಯಾಶ್ ಅಂತ ಹೇಳ್ತೀರಿ, ಇವು ಚಿರತೆ ಬಂದಾಗ ಏನು ಸ್ವಲ್ಪ ಡಿಫೆನ್ಸ್ ಮಾಡ್ಕೋತಾವ?
ಹಾಂ, ಇಲ್ಲ ಸರ್, ಅವ್ರು ಕರುಗಳು ಅವು ಕೆಲವು ಕಾಪಾಡ ಅಂತ ಕಾಪಾಡ್ತವೆ, ಮಿಸ್ ಆದವು ಚಿರತೆ ಹೊಡೆದು ಬಿಡುತ್ತೆ.
ಹಾಂ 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 ಹಾಂ
ಭಾಳ ಕಾಪಾಡ್ತವೆ ಇವುವೇ, ಭಾಳ ಹೋರಾಡ್ತಾವೆ ಅದ್ರ ಜೊತೆಲಿ.
ಹಾಂ
ತೀರಾ ಮಿಕ್ಕ ಮ್ಯಾಲೆ ಬಿದ್ದು ಅಪಾಯದಲ್ಲಿ ಇದು ಮಾಡಿದಾಗ ಕೆಲವು ಹೋಗ್ಬಿಡ್ತವೆ.
ಓಕೆ ಸರ್.
ಹ್ಞೂ ಹಾಂ
ಸರ್, ಈ ಬೆಟ್ಟದಲ್ಲಿ ಏನೇನು ಮೇವು ಸಿಗುತ್ತೆ ಸರ್ ಇವುಗಳಿಗೆ?
ಸರ್, ಇದರಲ್ಲಿ ಕಳ್ಳದ ಹುಲ್ಲು ಅಂತ ಬರುತ್ತೆ, ಹಂಚು ಹುಲ್ಲು ಅಂತ ಬರುತ್ತೆ, ಮತ್ತು ಚೇಣಿ ಹುಲ್ಲು ಅಂತ ಬರುತ್ತೆ.
ಹಾಂ
ಆ ಥರದ ಹುಲ್ಲು ಮತ್ತು ಬಾದೆ ಹುಲ್ಲು ಇಷ್ಟು ಮಿಕ್ಸೆಡ್ಡು ಹುಲ್ಲು ಸಿಗುತ್ತೆ.
ಹಾಂ
ಒಂದು ಎಂಟು ಹತ್ತು ಥರದ ಮೇವು ಸಿಗುತ್ತೆ ಇದಕ್ಕೆ.
ಓಕೆ ಓಕೆ
ಪೋಷಕಾಂಶ ಇರೋ ಅಂಥ ಮೇವು ಒಂದು ಎಂಟು ಹತ್ತು ಥರದ ಸಿಗುತ್ತೆ. ಮತ್ತು ಸೊಪ್ಪು ಸಿಗುತ್ತೆ.
ಓಕೆ. ಈಗ ನೀವು ಬೇಸಿಗೆಗಾಲದಲ್ಲಿ ಮೇವರೆಗೂ ಇಲ್ಲಿ ಮೇಯಿಸ್ತೀವಿ ಅಂತ ಹೇಳ್ತಿರಲ್ಲ, ಅದಾದಮೇಲೆ ಅವಾಗೆಲ್ಲ ಏನು ಮಾಡ್ತೀರಿ ಸರ್ ಮೇವಿಗೆ?
ಮೇವಿಗೆ ಹಿಂಗೆ ಬೀಳಲ್ಲಿ ಮೇಯಿಸ್ತೀವಿ, ಹಿಂಗೆ ಕೆಳಗಡೆ.
ಇಲ್ಲಿ ಕೆಳಗಡೆ ಬಂದು.
ಹಾಂ, ಕೆಳಗಡೆ ಬರ್ತವೆ. ಈ ಕ ನೀರಿಲ್ವಲ್ಲ ಗುಡ್ಡದ ಮೇಲೆ, ಆವಾಗ ಇಲ್ಲಿ ಕೆಳಗಡೆ ಇಳಿತೀವಿ.
ಹಾಂ
ಮಳೆಗಾಲದಲ್ಲಿ ಬೆಟ್ಟದ ಮೇಲೆ ಅಲ್ಲಿ ಮೇಲೆಲ್ಲ ನೀರಿರುತ್ತೆ, ಮೇಯ್ತವೆ, ಮೇಯ್ದು ಅಲ್ಲೇ ನೀರು ಕುಡ್ಕೊಂತವೆ.
ಓಕೆ.
ಇವಾಗ ಇಲ್ಲಿ ಕೆಳಗಡೆ ನಾವು ಮೇಯಿಸ್ಬೇಕಾದ್ರೆ ಇಲ್ಲಿ ಕಟ್ಟೆ ಕೆರೆ ಈ ಜಾಗದಲ್ಲಿ ನೀರು ಕುಡಿಸಿ ಹಿಂಗೆ ಬೀಳಿಗೆ ಇದು ಮಾಡ್ತೀವಿ.
ಹಾಂ ಓಕೆ ಸರ್, ಈ ಕಡೆ ಜಾಸ್ತಿ ನೀರು ಸಿಗಲ್ಲ ಅಂತ ಹೇಳ್ತಾ ಇರ್ತಾರಲ್ಲ, ಹೊಳೆ ಗಿಳೆ ಹರಿಯಲ್ಲ, ನದಿ ನೀರು ಸಿಗಲ್ಲ ಅಂತಾರಲ್ಲ, ಮತ್ತು ಇಲ್ಲಿ ಮೇಯ್ಸಕ್ಕೆ ಬಂದಾಗ ಇವಕ್ಕೆ ನೀರೆಲ್ಲ ಏನು ಮಾಡ್ತೀರಿ ಸರ್?
ಹಾಂ, ಗುಂಡಿ ಇರುತ್ತೆ ಕಟ್ಟೆ ಕಟ್ಟೆ ಹಂಗೆ ಚಿಕ್ಕ ಚಿಕ್ಕ ಗುಂಡಿ ಇರುತ್ತೆ.
ಹಾಂ
ಮಳೆಗಾಲದಲ್ಲಿ ನೀರು ಸಿಗುತ್ತೆ, ಬೇಸಿಗೆ ಕಾಲದಲ್ಲಿ ತಕ್ಕಲಲ್ಲಿ ನೀರು ಸಿಗುತ್ತೆ.
ಹಾಂ ಹಾಂ ಹಾಂ.
ತಕ್ಕಲಲ್ಲಿ ಈಗ ಈ ಟೈಮು ಈಗ ಕೆಳಗಡೆ ಈ ಬೀಳಲ್ಲಿ ತಕ್ಕಲಲ್ಲಿ ನೀರು ಸಿಗುತ್ತೆ.
ಈಗ ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತೀರಿ ಸರ್ ಡೈಲಿ ನೀವು?
ಬೆಳಗ್ಗೆ ಒಂದು ಒಂಬತ್ತು ಒಂಬತ್ತುವರೆ ಹತ್ತು ಗಂಟೆಗೆ ಬಿಡ್ತೀವಿ, ಐದುವರೆಗೆ ಮನೆಗೆ ಹೋಗ್ತೀವಿ.
ಹ್ಞೂ. ಇಲ್ಲಿಂದ ಹೊರಡೋದು ಐದುವರೆಗೆ ಹೊರಡ್ತೀರಿ ಸರ್.
ಹಾಂ,
ಸೊ ಸಾಕಷ್ಟು ನಿಮಗೆ ಖರ್ಚು ಉಳಿಯುತ್ತೆ ಈ ಥರ ಬಂದು ಮೇಯಿಸೋದ್ರಿಂದ.
ಹಾಂ, ಮೇಯ್ಸೋದ್ರಿಂದ ನಮಗೆ ಖರ್ಚು ಸ್ವಲ್ಪ ಕಮ್ಮಿ ಬರುತ್ತೆ. ಈಗ ಅದೇ ಕೊಂಡು ಮೇವು ಹಾಕ್ಬೇಕು ಅಂದರೆ ಖರ್ಚು ಜಾಸ್ತಿ ಬರುತ್ತೆ.
ಹ್ಞೂ
ಈ ಥರ ಮೇಯ್ಸ್ಕೊಂಡು ಹೋಗೋದ್ರಿಂದ ನಮಗೆ ಖರ್ಚು ಸ್ವಲ್ಪ ಕಡಿಮೆ ಆಗುತ್ತೆ.
ಸರ್, ಹಿಂಗೆ ನೀವು ಮೇಯಿಸ್ಕೊಂಡ್ ಬರ್ತೀರಲ್ಲ, ಸೊ ದಷ್ಟಪುಷ್ಟವಾಗಿ ಬೆಳಿತಾವ ಸರ್ ಇವು?
ಹಾಂ ಸರ್, ಇದೇ ಮೇವು ನಮಗೆ ಭಾಳ ಗಟ್ಟಿ ಮೇವು ಇದು.
ಹಾಂ
ನಾವು ಹಾಕೋ ಮೇವು ಅದಕ್ಕೆ ಹಿತವಾಗೋದಿಲ್ಲ.
ಹಾಂ
ಈಗ ನಾವು ಈ ಥರ ಬಿಟ್ಟು ಅಡ್ಡಾಡಿಸಿ ಮೇಯ್ಸೋದ್ರಿಂದ ಅದಕ್ಕೆ ಕಣ್ಣಿಗೆ ಬೇಕಾಗಿರೋದು ಬಾಯಿಗೆ ರುಚಿಯಾಗಂಥ ಮೇವನ್ನ ತಗೊಂಡು ಮೇಯುತ್ತೆ. ಮೇಯ್ದಾಗ ಜಸ್ಟ್ ಪುಷ್ಟವಾಗಿ ಹಸು ಬರುತ್ತೆ, ಹಸುವಾಗಲಿ ಕರುವಾಗಲಿ.
ಸರ್, ಈಗ ಚಿರತೆ ದಾಳಿ ಆದಾಗ ನೀವು ಸರ್ಕಾರದಿಂದ ಏನಾದರೂ ಪರಿಹಾರ ಸಿಗುತ್ತಾ ಸರ್?
ಹಾಂ, ಇಲ್ಲ ಇಲ್ಲ ಸರ್, ಅವ್ರು ಯಾರು ಏನು ಕೊಟ್ಟಿಲ್ಲ ನಮ್ಗೆ ಇದುವರೆಗೂ, ನಾವು ಯಾರಿಗೂ ತಿಳಿಸಿಲ್ಲ. ಏ ಹೋಗಿದ್ದು ಹೋಯ್ತು, ಬಂದು ಬಂತು, ಈ ಥರದಲ್ಲಿ ನಾವೊಂದು ನಮ್ಮದೇ ಬಂಡವಾಳ ಹಂಗಾಗಿ ಇದ್ದೀವಿ.
ಅಂದರೆ ಸಿಕ್ಕಾಪಟ್ಟೆ ಲಾಸ್ ಆಗಲ್ವಾ ಸರ್ ನಿಮಗೆ?
ಲಾಸ್ ಆಗುತ್ತೆ ಲಾಸ್ ಆಗುತ್ತೆ ಅಂದರೆ ನಾವು ಇದನ್ನು ಮಾಡೋಂಗೆ ಇಲ್ಲ, ಮಾಡಲೇಬೇಕು.
ಹಾಂ
ನಮ್ಮದೊಂದು ಉದ್ಯೋಗ, ನಮಗಿದೇ ಉದ್ಯೋಗ.
ಓಕೆ ಸರ್. ಈಗ ಉಳುಮೆ ಮಾಡೋಕ್ಕೆ ಏನಾದರೂ ಬಳಸ್ಕೊತಾ ಇದ್ದೀರಾ ಸರ್ ನೀವು?
ಹಾಂ, ಬಳಸ್ಕೊತೀವಿ ಬಳಸ್ಕೊತೀವಿ.
ಓಕೆ. ಜಮೀನಲ್ಲಿ ಎಷ್ಟು ಎಕರೆ ಜಮೀನಿದೆ ಸರ್ ನಿಮಗೆ?
ನಮಗೆ ಒಂದು ಹತ್ತು ಎಕರೆ ಜಮೀನಿದೆ.
ಹಾಂ
ಆ ಜಮೀನಲ್ಲಿ ನಾವು ಇದ್ರ ಸಗಣಿ ಗೊಬ್ಬರ ಎಲ್ಲ ಹಾಕಿ ಅಲ್ಲಿ ನಾವು ಸ್ವಲ್ಪ ಮೇವು ಬೆಳ್ಕೊಂತೀವಿ.
ಹಾಂ ಹಾಂ
ನಮ್ಮ ಜಮೀನಲ್ಲಿ ಆದಂಥ ಆದಷ್ಟು ಮೇವು ಬೆಳ್ಕೊಂತೀವಿ.
ಹಾಂ
ಸಾಲ್ಟೇಜ್ಗೆ ಹಿಂಗೆ ಕಾಡು ಗುಡ್ಡದಲ್ಲಿ ಹಿಂಗೆ ಮೇಯ್ಸ್ಕೊಂತೀವಿ.
ಹಾಂ ಸರ್, ಈಗ ಅಲ್ಲಿ ಕಾಣುವಂಥ ಸಣ್ಣ ಪುಟ್ಟ ಹಸುಗಳೆಲ್ಲ ಮೇಯ್ಸೋಕೆ ಕರ್ಕೊಂಬಂದಿದ್ದೀರಾ, ಈಗೆಲ್ಲ ಮೇವು ತಿನ್ನುತ್ತಾ ಸರ್ ಇಷ್ಟು ಬೇಗ?
ಹಾಂ ಸರ್, ಅದು ಇಪ್ಪತ್ತು ದಿವಸಂದು ಇಪ್ಪತ್ತು ದಿವಸ ಅದು ನ್ಯಾಚುರಲ್ ಮೇವು ಅದು ತಿಂದ್ಬಿಡುತ್ತೆ ನೋಡಿ, ತಿಂತಾ ಇದೆ ಅದು ಆಲ್ರೆಡಿ.
ಹ್ಞೂ ಹಾಂ
ಸ್ವಲ್ಪ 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 ತಿನ್ನುತ್ತೆ. ಅದಕ್ಕೆ ಆಗೋವಷ್ಟು ಈಗ ಪೋಷಕಾಂಶ ಎಷ್ಟು ಸಿಕ್ಬೇಕೋ ಅಷ್ಟನ್ನು ತಿನ್ನುತ್ತೆ ಅದು.
ಹ್ಞೂ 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 ಹ್ಞೂ. ಈಗ ಸಾಮಾನ್ಯವಾಗಿ ಒಂದು ತಿಂಗ್ಳುಗಟ್ಟಲೆ ಅವೇನು ಮೇವು ತಿನ್ನಲ್ಲ, ಬರೀ ಹಾಲು ಕುಡ್ಕೊಂಡೇ ಇರ್ತೇವೆ ಅಂತ ಹೇಳ್ತಾರಲ್ಲ.
ಇಲ್ಲ, ಇಪ್ಪತ್ತು ದಿವಸಕ್ಕೆ ಯಾವುದೇ ಕರುವಾಗಲಿ ಅದು ಮೇವು ತಿನ್ನಲೇಬೇಕು, ಅದು ತಿನ್ನುತ್ತೆ.
ಹಾಂ ಹಾಂ ಹಾಂ
ನೀರೊಂದು ಕುಡಿಯೋದಿಲ್ಲ, ನೀರನ್ನ ಎರಡು ತಿಂಗಳವರೆಗೂ ನೀರು ಕುಡಿಯೋದಿಲ್ಲ. ಎರಡು ತಿಂಗಳ ಮೇಲೆ ನೀರು ಕುಡಿಯೋಕೆ ಸ್ಟಾರ್ಟ್ ಮಾಡುತ್ತೆ. ಈಗ ಮೇವು ತಿಂದು ಅದರ ತಾಯಿ ಹಾಲನ್ನ ಚೀಪುತ್ತೆ.
ಹಾಂ ಓಕೆ ಸರ್.